ಶೈಕ್ಷಣಿಕ ಕ್ಷೇತ್ರದ ಅಪ್ರತಿಮ ಸಾಧನೆಗಾಗಿ ಶಿವಮೊಗ್ಗ ನಗರದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ ಇಂಟರ್ನ್ಯಾಷನಲ್ ಸಮೂಹ ಸಂಸ್ಥೆಗಳ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಅನೂಪ್ ಎನ್ ಪಟೇಲ್ ಅವರ ಶೈಕ್ಷಣಿಕ ಕ್ಷೇತ್ರದ ಸಾಧನೆ ಮತ್ತು ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಮಾಜಮುಖಿಯಾಗಿ ಸಲ್ಲಿಸಿದ ಸೇವೆ ಗಮನಿಸಿ ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ರಾಜ್ಯ ಮಟ್ಟದ ಪ್ರತಿಷ್ಠಿತ ಎಕ್ಸಲೆನ್ಸ್ ಅಂಡ್ ಆನರ್ ಅವಾರ್ಡ್ ನೀಡಿ ಗೌರವಿಸಲಾಗಿದೆ. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಬೆಂಗಳೂರಿನಲ್ಲಿ ಜರುಗಿದ ಸಮಾರಂಭದಲ್ಲಿ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ರವರು ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಚೇರ್ಮನ್ ಆದ ಅನೂಪ್ ಎನ್ ಪಟೇಲ್ ರವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಶುಭ ಕೋರುವವರು ಶಿಕ್ಷಕ ವೃಂದ, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು. ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಸ್ಕೂಲ್ ಸಮೂಹ ಸಂಸ್ಥೆಗಳು, ರವೀಂದ್ರನಗರ, ವಿನೋಬನಗರ ಇನ್ನಿತರ ಶಾಖೆಗಳು, ಶಿವಮೊಗ್ಗ. ಧರ್ಮಸ್ಥಳದಲ್ಲಿ ಅನಾಮಧೇಯ ವ್ಯಕ್ತಿಯ ವಿವಾದ, ಎಸ್ಐಟಿ ತನಿಖೆ ವಿಚಾರವಾಗಿ ಮಾಜಿ ಗೃಹ ಸಚಿವ ಶಿವಮೊಗ್ಗದಲ್ಲಿ ಹೇಳಿಕೆ ನೀಡಿದ್ದಾರೆ. ಧರ್ಮಸ್ಥಳದ ಪ್ರಕರಣವನ್ನ ನಾವೆಲ್ಲರೂ ನೋಡುತ್ತಿದ್ದೇವೆ. ಸರ್ಕಾರ ಎಸ್ಐಟಿ ರಚನೆ ಮಾಡಿ ತನಿಖೆ ನಡೆಯುತ್ತಿದೆ. ಅದನ್ನ ನಾವೆಲ್ಲರೂ ಸ್ವಾಗತ ಮಾಡಿದ್ದೇವೆ. ಎಲ್ಲವೂ ಹೊರಗೆ ಬರಲಿ. ನಾನು ಮೊದಲಿನಿಂದಲೂ ಹೇಳುತ್ತಿದ್ದೇನೆ, ಯಾರು ನಕ್ಸಲರ ಪರ ಇದ್ದರೂ ಜೊತೆಗೆ ನಗರ ನಕ್ಸಲರು ಆಗಿದ್ರು. ಅವರು ಇದರ ಹಿಂದೆ ಇದ್ದು ಮ್ಯಾನೇಜ್ ಮಾಡುವ ಕೆಲಸ ಆಗ್ತದೆ. ಎಸ್ಐಟಿಯಲ್ಲಿರುವ ನಮ್ಮ ಪೊಲೀಸರು, ಅಧಿಕಾರಿಗಳು ಒಳ್ಳೆಯವರು ಇದ್ದಾರೆ. ಅವರ್ಯಾರು ಕೂಡ ಅವರ ನಾಟಕಕ್ಕೆ ಬಲಿ ಬೀಳಬಾರದು. ಪ್ರಾಮಾಣಿಕವಾಗಿ ಪ್ರಕರಣದ ತನಿಖೆ ನಡೆದು ಸತ್ಯ ಹೊರಬೀಳಲಿ. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವ ಕುತಂತ್ರ ನಡೀತಿದೆ. ಧರ್ಮಸ್ಥಳ ಹಿಂದೂಗಳ ದೊಡ್ಡ ಶ್ರದ್ಧಾ ಕೇಂದ್ರ. ಹಿಂದೂಗಳ ಭಾವನೆ ಅಳಿಸಲು ಈ ಕುತಂತ್ರದಿಂದ ಸಾಧ್ಯವಿಲ್ಲ. ತನಿಖೆಯಿಂದ ಪ್ರಕರಣದ ಸತ್ಯ ಹೊರಬರಲಿ. ಯಾವುದಾದರೂ ಮರ್ಡರ್, ಅತ್ಯಾಚಾರ ಆಗಿದ್ದರೆ ಅಂತಹವರಿಗೆ ಶಿಕ್ಷೆಯಾಗಲಿ. ಧರ್ಮಸ್ಥಳದ ಹೆಸರಿಗೆ ಕಳಂಕ ಹಚ್ಚುವ ಕೆಲಸ ಆಗಲ್ಲ ಎಂದರು.
ಸರ್, ಧರ್ಮಸ್ಥಳದ ಪ್ರಕರಣದಲ್ಲಿ ಧರ್ಮಸ್ಥಳದ ಪ್ರಕರಣ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಎಸ್ ಐ ಟಿ ರಚನೆ ಮಾಡಿ ಆ ಪ್ರಕರಣದ ನ್ಯಾ ತನಿಖೆ ಆಗ್ತಾ ಇರುವಂಥದ್ದು ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದ್ದೀವಿ, ಹೊರಗೆ ಬರಲಿ. ಆದರೆ ನಾನು ಅವತ್ತಿನಿಂದಲೂ ಕೂಡ ಹೇಳ್ತಾ ಇದ್ದೀನಿ, ಇವತ್ತು ಯಾರು ನಕ್ಸಲೇಟ್ ಪರ ಇದ್ದರು ಮತ್ತು ನಗರ ನಕ್ಸಲೇಟ್ರು ಇದ್ದರು, ಅವರು ಇದ್ರ ಹಿಂದಕ್ಕಿದ್ದು ಇದನ್ನು ಮ್ಯಾನೇಜ್ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ನಮ್ಮ ಪೊಲೀಸ್ ಅಧಿಕಾರಿಗಳು ಒಳ್ಳೆಯವರಿದ್ದಾರೆ ಎಸ್ ಐ ಟಿನಲ್ಲಿರೋರು. ಹಾಗಾಗಿ ಅವ್ರು ಯಾರೂ ಕೂಡ ಅವರ ನಾಟಕಕ್ಕೆ ಬಲಿ ಬೀಳಬಾರ್ದು. ಪ್ರಾಮಾಣಿಕವಾಗಿ ಆ ಪ್ರಕರಣಗಳು ಹೊರಗೆ ಬರಲಿ ಅಂತೇಳಿ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಮತ್ತು ಧರ್ಮಸ್ಥಳಕ್ಕೆ ಏನೊಂದು ಕೆಟ್ಟ ಹೆಸರನ್ನು ತರಬೇಕು ಅನ್ನುವಂಥ ಕುತಂತ್ರ ಭಾವನೆ ಇದೆ, ಅದು ಹಿಂದೂಗಳ ಶ್ರದ್ಧಾ ಕೇಂದ್ರ. ಅದು ಅದು ಯಾವುದೇ ಕಾರಣಕ್ಕೆ ಆಗಬಾರ್ದು, ಆಗೋದೂ ಇಲ್ಲ. ಯಾಕಂದರೆ ಹಿಂದೂಗಳಿಗೆ ಆ ಭಾವನೆಗಳನ್ನು ಅಳಿಸಾಕ್ಲಿಕ್ಕೆ ಇವರ ಈ ಕುತಂತ್ರ ಭಾಳ ವರ್ಷದಿಂದ ನಡೀತಾ ಇದೆ. ಅದು ಸಾಧ್ಯ ಆಗೋದಿಲ್ಲ. ಅದು ತನಿಖೆಯಿಂದ ಇವತ್ತು ಪ್ರಕರಣ ಹೊರಗೆ ಬರಲಿ. ಯಾರಾದರೂ ಮರ್ಡರ್ ಆಗಿದ್ದರೆ, ಅತ್ಯಾಚಾರ ಆಗಿದ್ದರೆ ಖಂಡಿತವಾಗ ಅಂಥವ್ರಿಗೆ ಶಿಕ್ಷೆ ಆಗೋದ್ರಲ್ಲಿ ನಮಗೆ ಎರಡು ಮಾತಿಲ್ಲ. ಆದರೆ ಧರ್ಮಸ್ಥಳದ ಹೆಸರಿಗೆ ಕಳಂಕ ಹಚ್ಚುವಂಥ ಒಂದು, ಹಿಂದೂಸ್ಥಾನದಲ್ಲಿರುವಂಥ ಒಂದು ಪವಿತ್ರ ಸ್ಥಳಕ್ಕೆ ಕಳಂಕ ಹಚ್ಚುವಂಥ ಏನು ಕೆಲಸ ನಡೆದಿದೆ, ಹಿಂದೂಗಳ ಭಾವನೆಯಲ್ಲಿ ಒಡಕು ಮೂಡಿಸುವಂಥ ಇನ್ನು ಇವರ ಪ್ರಯತ್ನ ಇದೆ ನಗರ ನಕ್ಸಲರದ್ದು, ಅದು ಸಫಲ ಆಗೋದಿಲ್ಲ ಸರ್. ಇದು ನೀವು ಪ್ರಕರಣದ ಪೂರ್ಣ ತನಿಖೆ ಆದ್ರ ಮೇಲೆ ನೀವೇನು ಹೇಳ್ತಾರೆ ಅಂತ ಗೊತ್ತಾಗ್ತದೆ ಎಲ್ಲರೂ, ಇಡೀ ಇದು ಏನು ಹೇಳ್ತಾರೆ ಅಂತೇಳಿ ಹೇಳಿ. ಯಾಕಂದರೆ ಇದ್ರ ಹಿಂದಕ್ಕಿರುವ ಷಡ್ಯಂತ್ರ ನಮ್ಗೆ ಅರ್ಥ ಆಗ್ತದೆ. ಈ ಸಂದರ್ಭದಲ್ಲಿ ನಾನೇನು ಹೇಳಲ್ಲ, ಅದು ಹೊರಗೆ ಬರಲಿ, ಬಂದವಾಗ ಎಲ್ರಿಗೂ ಕೂಡ ಗೊತ್ತಾಗ್ತದೆ.